ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಹೋಳಿ ಹಬ್ಬ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೇಳ.
ಹ್ಯಾಪಿ ಹೋಲಿ.
ಹ್ಞೂ ನಾನು ಆರ್ಗ್ಯಾನಿಕ್ ಕಲರ್ಸನ್ನು ಪ್ರತಿ ವರ್ಷ ತರಿಸ್ತಿದ್ದೆ, ಈ ಸರಿ ಮರ್ತಿದ್ದೀನಿ. ಹಾಗಾಗಿ ನಾನು ನನ್ನ ಟೆರೆಸ್ ಗಾರ್ಡನಲ್ಲಿರುವಂಥ ಹೂಗಳಿಂದ ನಾನಿವತ್ತು ಈ ಕಲರ್ಸನ್ನು ಮಾಡ್ತಾಯಿದ್ದೀನಿ. ಇಷ್ಟು ಹೂಗಳನ್ನ ತೊಗೊಂಡು ಬಂದಿದ್ದೀನಿ. ಹಾಗೆ ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ಇರುವಂಥ ಕುಂಕುಮ ಮತ್ತು ಅರಿಶಿನ, ಈ ಅರಿಶಿನ ಪುಡಿ ನಾನು ಮನೆಯಲ್ಲೇ ಅರಿಶಿನ ಬೆಳೆದಿದ್ನಲ್ಲ ಅದರ ಪೌಡ್ರ್ ಇದು. ಇದರಿಂದನೇ ನಾನು ಪೌಡ್ರ್ ಮತ್ತು ಒಂದಿಷ್ಟು ಲಿಕ್ವಿಡ್ನ ಮಾಡೋದು ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡಿ, ಇದು ಬೀಟ್ರೂಟಿಂದ ಮಾಡಿರುವಂಥದ್ದು. ಇದನ್ನು ಕೂಡ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ನೆಕ್ಸ್ಟು ಇದು ಅಪರಾಜಿತ ಫ್ಲವರ್ಸು, ಇದರಿಂದನೂ ಕಲರ್ಸ್ ಮಾಡ್ಬೋದು. ಆಮೇಲೆ ಇದು ಬಸಳೆ ಸೊಪ್ಪಿನ ಬೀಜ, ಇದರಿಂದನೂ ನಾವು ಕಲರ್ಸನ್ನು ಮಾಡ್ಬೋದು. ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಕಲರ್ ಬರುತ್ತೆ. ಇದರಿಂದ ಪೌಡ್ರ್ ಮಾಡ್ತಾರೆ, ಬಟ್ ನನಗೆ ಮರ್ತೋಯ್ತು ರೆಡಿ ಮಾಡೋದಕ್ಕೆ. ಇವತ್ತು ನಾನು ರೆಡಿ ಮಾಡ್ತಾ ಇದ್ದೀನಿ ಇವತ್ತೇನೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಪೌಡ್ರ್ ಮಾಡಿ ತೋರಿಸ್ತೀನಿ, ಸ್ವಲ್ಪ ನೀರಲ್ಲಿ ಹಾಕಿ ತೋರಿಸ್ತೀನಿ. ಇದನ್ನ ನಾನು ನಿನ್ನೆ ಅಂಗಡಿಯಿಂದ ತೊಗೊಂಡು ಬಂದೆ, ಬಟ್ ಇದು ಆರ್ಗ್ಯಾನಿಕ್ ಅಲ್ಲ ಇದು. ಇದನ್ನು ನನ್ನ ಮಗಳಿಗೆ ಆಡ್ಸೋಕ್ಕೆ ಮನಸ್ಸಿಲ್ಲ, ಇದನ್ನ ಒಡೆಯಲ್ಲ ನಾನು ಪ್ಯಾಕೆಟು. ಇದರಲ್ಲೇ ಆಡಿಸಿ ನೋಡ್ತೀನಿ ನಾನು ಸದ್ಯಕ್ಕೆ. ತುಂಬ ಬ್ರೈಟ್ ಕಲರ್ ಏನು ಬರಲ್ಲ ಇದರಿಂದ, ಬಟ್ ಮಕ್ಕಳಿಗೆ ಬಣ್ಣ ಆಡಬೇಕಷ್ಟೇ ಅಲ್ವಾ. ಬ್ರೈಟ್ ಕಲರ್ ತಗೊಂಡು ಏನು ಮಾಡ್ತೀರಾ, ನ್ಯಾಚುರಲ್ ಆಗಿದ್ದರೆ ಅದರದ್ದು ಇದನ್ನೇ ಬೇರೆ. ಹಾಗಾಗಿ ನಾನಿವತ್ತು ಇದನ್ನು ರೆಡಿ ಮಾಡ್ತಾಯಿದ್ದೀನಿ ಅವಳಿಗೋಸ್ಕರ. ಮಾಡಿ ತೋರಿಸ್ತೀನಿ ನೋಡಿ, ನಿಮಗೆ ಇಷ್ಟ ಆಗಬಹುದು. ಅಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಈ ಕಡಲೆ ಹಿಟ್ಟು ಏನಂದರೆ, ನೀವು ಕಡಲೆ ಹಿಟ್ಟಾದರೂ ತೊಗೊಳ್ಳಿ, ಇಲ್ಲ ಕಾರ್ನ್ಫ್ಲವರ್ ಆದರೂ ತೊಗೋಬೋದು. ಕಡಲೆ ಹಿಟ್ಟು ಸ್ಕಿನ್ಗೆ ಒಳ್ಳೆಯದು ಅಂತ ಕಡಲೆ ಹಿಟ್ಟನ್ನು ಹಾಕ್ತಾ ಇದೆ.
ಅಪ್ಪ ನಾನು ಹಾಕ್ತೀನಿ.
ಈ ಕಡೆ ಇನ್ನೊಂದು ಪ್ಲೇಟ್ಗೂ ಕೂಡ ನಾನು ಕಡಲೆ ಹಿಟ್ಟು ಹಾಕ್ತಾ ಇದ್ದೆ. ನಾನು ಜಾಸ್ತಿ ಮಾಡ್ತಿಲ್ಲ, ಸ್ವಲ್ಪನೇ ಮಾಡೋದು.
ಸಾಕು.
ಈಗ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇದು ನಾನು ಮನೆಯಲ್ಲೇ ಮಾಡಿರುವಂಥ ಅರಿಶಿನ ಪುಡಿ. ಇದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಬ್ರೈಟ್ ಕಲರ್ ಬರಲ್ಲ, ಬಟ್ ಸ್ಲೈಟ್ ಕಲರ್ ಬರುತ್ತಷ್ಟೇ. ನೀವು ಹೊರಗಡೆಯಿಂದ ತಂದ ಅರಿಶಿನ ಹಾಕಿದ್ರೂ ತುಂಬ ಬ್ರೈಟ್ ಕಲರ್ ಬರಲ್ಲ ಇದು.
ನೀ ತಂದು ನಂಗೆ ಸಲ ಹಿಟ್ಟು ನಾನು ಹೆಂಗ ಒತ್ತಿ ಮಾಡಿನಿ ನಿಂಗೆ ಏನ್ ನೆನ್ಪೈತಿದೆ ಆಸ ಕತ್ತೈತಿ.
ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಡಿ.
ಆ ಸೊಳ್ಳಿ ನಂಗ ಓ.
ಏ ಅಪ್ಪ, ನಾನು ನಾನು ನೋಡಿ ಪಪ್ಪ.
ಈಗ ಇದಕ್ಕೆ ಕುಂಕುಮನ ಹಾಕ್ತಾ ಇದೆ. ಇದು ಆರ್ಗ್ಯಾನಿಕ್ ಕುಂಕುಮನೇ ಇದು. ಇದನ್ನು ಕೂಡ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಮಗೆ ಟೈಮ್ ಇದ್ದರೆ ನೀವು ಹಿಂದಿನ ದಿನ ಇದಕ್ಕೆ ಒಂಚೂರು ನೀರು ಕಲಸ್ಬಿಟ್ಟು ಮಿಕ್ಸ್ ಮಾಡಿ ಒಣಗಕ್ಕಿಟ್ರೆ ಚೆನ್ನಾಗಿ ಕಲರ್ ಬರುತ್ತೆ. ಇನ್ಸ್ಟಂಟಾಗಿ ಮಾಡೋದಾದರೆ ಇಷ್ಟೇ ಕಲರ್ ಬರೋದು. ಇದನ್ನ ಚೆನ್ನಾಗಿ ಎರಡೂ ಒಂದು ಸಾರಿ ಮಿಕ್ಸ್ ಮಾಡ್ಕೊಂತೆ. ಇದು ಈ ರೀತಿಯಾಗಿ ಕಲರ್ ಬರುತ್ತೆ. ಇದು ಈ ರೀತಿಯಾಗಿ ಬರುತ್ತೆ.
ನಂಗೆ ಕೊಡು.
ನಿಮಗೆ ಸ್ವಲ್ಪ ಬ್ರೈಟಾಗಿ ಬರಬೇಕು ಅನ್ನೋದಾದರೆ ನೀವೇನು ಮಾಡಬೇಕು, ಹಿಂದಿನ ದಿನವೇ ಇದನ್ನ ಕಲರ್ನ ಮಿಕ್ಸ್ ಮಾಡಿ ಇದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಒಣಗಿಸಿ ಪೌಡ್ರ್ ಮಾಡಬೇಕು, ಕಲರ್ ಬರುತ್ತೆ.
ಈ ಕಲರ್ ಹೂವಿನ ಕಲರ್ ಮಾಡುತ್ತೆ.
ತಡಿ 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 ಈ ಪೌಡ್ರಿಗೆ ನೀರು ಹಾಕಿದ್ರೆ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿ ತೋರಿಸ್ತೀನಿ ನಾನು.
ಅಪ್ಪ ನಾನು ಇಷ್ಟತೀನಿ. ಅಪ್ಪ ನಾನು ಇಷ್ಟತೀನಿ. ಅಪ್ಪ ನಾನು ಇಷ್ಟತೀನಿ.
ನೋಡಿ,
ಅಪ್ಪ ನಾನು ಇಷ್ಟ ನಂಗೂ ಕದ
ಹ್ಞೂ
ತಡಿ ಸ್ವಲ್ಪ ತಡಿ ಸ್ವಲ್ಪ ತಡಿ
ನಾವು ನಾನು ಹೇಳ್ತೀನಿ. ಇಷ್ಟ ಮಾಡಿ ನಾನು ಇಷ್ಟತೀನಿ.
ನೋಡಿ ಈ ಥರ ಕಲರ್ ಬರುತ್ತೆ ಇದು.
ನಾನು ಇಷ್ಟತೀನಿ.
ಸ್ವಲ್ಪ ತಡಿಯಮ್ಮ.
ಹ್ಞೂ ಅಲ್ಲಿ ಹಾಕಕ್ಕೆ ಈಗ ಹಾಕು, ಸ್ವಲ್ಪ ಹಾಕು.
ಹ್ಞೂ
ಹಾಕ್ಲಾ? ನೀ ಮಿಕ್ಸ್ ಮಾಡ್ತೀಯಾ?
ಹ್ಞೂ ಇಲ್ಲಿ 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 ಇಡಿ.
ಅಮ್ಮ ಮಿಕ್ಸ್ ಮಾಡೋದು ತೋರಿಸ್ತಾ ನೋಡು.
ಈಗ ನೋಡಿ ನನ್ನ ಮಗಳು ಇದನ್ನು ಮಿಕ್ಸ್ ಮಾಡಿ ತೋರಿಸ್ತಾ. ಸಾಕು ಸಾಕು ಸಾಕು.
ಹ್ಞೂ ಮಾಡ, ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ
ಹಾಂ, ಮೆಲ್ಲಕ್ಕೆ ಮಾಡಿ, ಈ ಕಡೆ ಮಾಡಬೇಡ, ಅಲ್ಲೆಷ್ಟ ಮಾಡಿ.
ಹಾಕ
ಹ್ಞೂ ಮಾಡಿ ಮಿಕ್ಸ್ ಪೂರ್ತಿ.
ಕೊಡು.
ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಇದನ್ನ ಹಾಕು ಹಿಂಗೆ.
ಹ್ಞೂ ಮಾಡಿ ಮಿಕ್ಸ್.
ಹ್ಞೂ ನೋಡಿ ಈ ರೀತಿಯಾಗಿ ಕಲರ್ ಬರುತ್ತೆ ಇದು.
ಇದು ಕಳ್ಳ ಕಳ್ಳ.
ಹಾಂ, ಕಲರ್ ಕಲರ್ ಅಮ್ಮ.
ಇನ್ನು ಕೊಡು.
ಹ್ಞೂ ಹ್ಞೂ
ಇನ್ನು ಕೊಡು ನಂಗೆ.
ಇದು ಈ ರೀತಿಯಾಗಿ ಕಲರ್ ಬರುತ್ತೆ ಇದು.
ನಂಗೆ ಇನ್ನು ಕೊಡು.
ಹ್ಞೂ ಇದು ಬೀಟ್ರೂಟಿಂದ ಮಾಡಿರುವಂಥದ್ದು. ಇದ್ರ ಕಲರ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೀವು ನೋಡ್ಬೋದು. ಇದನ್ನು ನಾನು ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ತುಂಬ ಬ್ರೈಟ್ ಕಲರ್ ಆಗಿ ಬರುತ್ತೆ ಇದು. ನೋಡ್ಕೊಂಡು ಬರೋಣ ಬನ್ನಿ. ನಾನೊಂದು ಸಣ್ಣ ಬೀಟ್ರೂಟನ್ನು ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ.
ಆ್ಯಕ್ಚುಲಿ ಇದು ನಿನ್ನೆ ವಿಡಿಯೋ ಹಾಕಿದರೆ ಒಳ್ಳೆಯದಿತ್ತು ಅಂತ ಅನ್ನಿಸ್ತು, ಪರವಾಗಿಲ್ಲ, ನಾನು ಇವಾಗ ಮಾಡ್ತಾಯಿದ್ದೀನಿ. ಇದನ್ನೆಲ್ಲನೂ ಒಂದು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಹೆಚ್ಚಿದ್ರೇ ಕೈಗೆಲ್ಲ ಕೆಂಪು ಕಲರ್ ಹತ್ತುತ್ತೆ. ಇನ್ನು ಕಲರ್ ಮಾಡಿದ್ರೆ ಯಾವ ರೀತಿ ಇರ್ಬೋದು ಅಂತ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಬರ್ತೀನಿ ನಾನು. ಚೆನ್ನಾಗಿ ಪೇಸ್ಟ್ ಆಗಬೇಕು, ಅಂದರೆ ನಮಗೇನು ವೇಸ್ಟ್ ಆಗಲ್ಲ. ಇಲ್ಲಿ ಒಂದು ಜರಡಿನ ಇಟ್ಬಿಟ್ಟು ಅದಕ್ಕೇ ನಾನು ಇದನ್ನು ಪೇಸ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ತುಂಬಾ ಕಲರ್ ತುಂಬ ಬ್ರೈಟಾಗಿ ಚೆನ್ನಾಗಿ ಬರುತ್ತೆ. ನನ್ನ ಮಗಳಿಗೂ ಕೂಡ ಕ್ಯೂರಿಯಾಸಿಟಿ ಇತ್ತು ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತ. ಈ ಸರಿ ಅವಳನ್ನ ಕರ್ಕೊಂಡೇ ನಾನು ಕಲರ್ಸ್ ಎಲ್ಲ ಮಾಡಿರೋದು. ಅವಳಿಗೂ ಕೂಡ ತುಂಬಾ ಖುಷಿ ಆದ್ಲು ಅವಳು. ಕಲರ್ಸ್ ಎಲ್ಲ ನೋಡಿಬಿಟ್ಟು ಆಟ ಆಡೋಕ್ಕೆಲ್ಲ ಖುಷಿ ಆಯಿತು. ಈಗ ಒಂದು ಟೈಮ್ ಇರುತ್ತೆ ನಮಗೆ ಮಕ್ಕಳ ಜೊತೆಗೆ ಆಟ ಆಡೋಕ್ಕೆ, ಇದು ಎಂಜಾಯ್ ಮಾಡೋಕ್ಕೆ. ಆಮೇಲೆ ಸ್ವಲ್ಪ ದೊಡ್ಡವು ಆದಮೇಲೆ ಅವು ತಮ್ಮ ಫ್ರೆಂಡ್ಸು ಅದು ಇದು ಅಂತ ಹೇಳಿ ಜೊತೆಗೆ ಹೋಗಿಬಿಡ್ತಾರೆ. ಈಗ ಈ ಟೈಮಲ್ಲಿ ನಾವು ಅವ್ರ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಚೆನ್ನಾಗಿ ಇದು ರುಬ್ಬಿದೆ. ಇದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ.
ತಿನ್ನು.
ನೀರೆಲ್ಲ ಕೆಳಗಡೆ ಇಳಿಬೇಕು, ಆ ರೀತಿಯಾಗಿ ನೀವು ಎಲ್ಲನೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದ್ರ ಕಲರ್ ಮಾತ್ರ ತುಂಬಾ ಬ್ರೈಟಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನಾನು ಈ ಕಲರ್ನ ಮಾಡಿಕೊಂಡೆ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಅಪರಾಜಿತ ಫ್ಲವರ್ಸ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಒಣಗಿ ಒಣಗಿರೋದು, ಫ್ರೆಶ್ ಆಗಿರೋದು ಎಲ್ಲನೂ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಐದೇನೋ ಆರಿತ್ತು ಅಷ್ಟೇ. ಅದನ್ನು ಹಾಕಿಬಿಟ್ಟು ಇದಕ್ಕೆ ಬಿಸಿ ನೀರನ್ನು ಇದಕ್ಕೆ ಹಾಕಬೇಕು. ಒಂದು ಗ್ಲಾಸಷ್ಟು ನೀರನ್ನು, ಬಿಸಿನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಎರಡು ನಿಮಿಷ ಬಿಟ್ಬಿಟ್ರೆ ಕಲರ್ಸು ತಾನಾಗೆ ಬಿಟ್ಕೊಂಡ್ಬಿಡತ್ತೆ ಅದರಲ್ಲಿರುವಂಥದ್ದು. ಇದನ್ನ ಜ್ಯೂಸ್ ಮಾಡಿ ಕುಡಿತಾರೆ, ಟೀ ಎಲ್ಲ ಮಾಡಿ ಕುಡಿತಾರೆ. ಈಗ ನಾನು ಇನ್ನೊಂದು ಗ್ಲಾಸಲ್ಲಿ ಈ ದಾಸವಾಳ ಹೂವಿಂದು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಕಲರ್ ಇದೆಯೋ ಅದೆಲ್ಲ ಕಲರ್ಸ್ದು ಹೂ ಕಲರ್ ಬರುತ್ತೆ ಇದು. ನಾನಿಲ್ಲಿ ಮೂ ನಾಲ್ಕು ದಾಸವಾಳ ಹಾಕಿದೆ. ಇದಕ್ಕೂ ಕೂಡ ಅಷ್ಟೇ ಬಿಸಿನೀರನ್ನು ಹಾಕ್ಕೋಬೇಕು ನೀವು. ಹಾಕಿ ಇಡಬೇಕು. ಒಂದು ಎರಡು ನಿಮಿಷ ಬಿಟ್ಬಿಟ್ರೆ ಆ ಫ್ಲವರ್ಸಲ್ಲಿರುವಂಥ ಎಲ್ಲ ಕಲರೂ ಅದರಲ್ಲೇ ಹೊರಟೋಗುತ್ತೆ. ನಾನು ವಿಂಕ, ಆಮೇಲೆ ಕನಕಾಂಬ್ರ ಇದು ಎಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ಬಿಸಿನೀರನ್ನು ಹಾಕ್ತಾಯಿದ್ದೀನಿ. ಏನಿಲ್ಲ, ಬಿಸಿನೀರು ಹಾಕಿದ್ರೆ ಬೇಗ ಕಲರ್ ಬಿಟ್ಕೊಳತ್ತೆ ಅನ್ನೋಕ್ಕೋಸ್ಕರ. ಕೊನೆಗೆ ಇದಕ್ಕೆ ನಾವು ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ತುಂಬ ಚೆನ್ನಾಗಿ ಕಲರೆಲ್ಲ ಬರುತ್ತೆ, ಬ್ರೈಟಾಗಿ ಕಾಣುತ್ತೆ. ಈಗ ಅನ್ನಿಸ್ತಿಲ್ಲ ಅಷ್ಟು. ಈಗ ನೋಡಿ ಕಲರ್ ಚೇಂಜ್ ಆಯಿತು. ಈಗ ಇದಕ್ಕೆ ನೀವು ನಿಂಬೆಹಣ್ಣು ಹಿಂಡಿದಾಗ ಒಂದು ಬ್ರೈಟ್ ಕಲರ್ ಬರುತ್ತೆ, ಬ್ಲೂ ಕಲರು. ಅದನ್ನೂ ಕೂಡ ನಿಮಗೆ ಕೊನೆಗೆ ತೋರಿಸ್ತೀನಿ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಬಿಡೋಣ.
ಇದನ್ನು ಕೂಡ ಅಷ್ಟೇ ದಾಸವಾಳ, ಇದನ್ನು ಟೀ ಮಾಡಿ ಕುಡಿತಾರೆ, ಜ್ಯೂಸ್ ಮಾಡಿ ಕುಡಿತಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಈ ಕಲರ್ ಚೇಂಜ್ ಆಗೋದನ್ನು ನೋಡೋದೇ ಒಂದು ಕ್ಯೂರಿಯಾಸಿಟಿ ಮಕ್ಕಳಿಗೆ. ಆ ರೀತಿಯಾಗಿ ಈ ರೀತಿ ಆರ್ಗ್ಯಾನಿಕ್ಕಾಗಿ ಮನೆಯಲ್ಲೇ ಮಾಡಿರುವಂಥ, ನ್ಯಾಚುರಲ್ಲಾಗಿ ಮಾಡಿರುವಂಥದ್ದು, ಅದು ನಮ್ಮ ಗಾರ್ಡನ್ನಲ್ಲಿರುವಂಥ ಫ್ಲವರ್ಸಿಂದ ಮಾಡಿರೋದು ಇನ್ನೂ ಖುಷಿ ಅನಿಸುತ್ತೆ. ನೋಡಿ, ಈಗ ಬೀಟ್ರೂಟಿಂದ ನಾವೇನು ನೀರನ್ನು ತೆಗ್ದಿದ್ವಲ್ಲ ಕಲರ್ನ, ಅದನ್ನು ಈ ಜಗ್ಗಿಗೆ ಹಾಕ್ತಾಯಿದ್ದೀನಿ. ನಿಮ್ಗೆ ತೋರ್ಸೋಕ್ಕೆ ಅಂತಲೇ ನಾನು ಈ ಗ್ಲಾಸ್ ಜಾರಲ್ಲಿ ಹಾಕಿದ್ದೀನಿ. ಆ್ಯಕ್ಚುಲಿ ನಾನು ಆಮೇಲೆ ಎಲ್ಲನೂ ತೆಗೆದುಬಿಡ್ತೀನಿ, ಯಾಕಂದರೆ ಮಗಳು ಆಡ್ತಾಳೆ, ಕೆಳಗಡೆ ಬೀಳಿಸಿ ಅವಳ ಕಾಲ್ಗೇನಾದ್ರು ಚುಚ್ಚಿದ್ರೆ ಕಷ್ಟ. ನೋಡಿ, ಈಗ ನಿಂಬೆಹಣ್ಣು ಹಿಂಡ್ತಾ ಇದ್ದೀವಿ. ನೋಡಿ, ಕಲರ್ ಮಾತ್ರ ಸಖತ್ತಾಗಿ ಬರುತ್ತೆ, ಇದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೋಡಿ ಕಲರ್ ಹೆಂಗೆ ಚೇಂಜ್ ಆಯಿತು ಅಂತ ಬ್ಲೂ ಕಲರ್ಗೆ. ನಾವು ನಿಂಬೆಹಣ್ಣು ಹಿಂಡಿದ್ರೂ ಏನೂ ಸಮಸ್ಯೆ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ನ್ಯಾಚುರಲ್ಲಾಗಿ ಮಾಡ್ತಾ ಇರೋದ್ರಿಂದ ನಮ್ಮ ಸ್ಕಿನ್ಗೂ ಏನೂ ಸಮಸ್ಯೆ ಆಗಲ್ಲ ನಿಂಬೆಹಣ್ಣು ಹಿಂಡಿರೋದ್ರಿಂದ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂತು ಅಂತ. ಈ ರೀತಿಯಾದಂಥ ಕಲರ್ ಬರುತ್ತೆ ಅಪರಾಜಿತ. ಇದು ನಾನು ಪಿಂಕ್ ಮತ್ತು ಯೆಲ್ಲೋ ಕಲರಿಂದು ದಾಸವಾಳ ಹಾಕಿದ್ದೆ, ಅದ್ರ ಕಲರು ಈ ರೀತಿಯಾಗಿ ಬಂತು. ನೀವು ರೆಡ್ ಕಲರ್ ಹಾಕಿದ್ರೆ ಸ್ವಲ್ಪ ಕಲರ್ ಚ ವೇರಿಯೇಷನ್ ಆಗುತ್ತೆ. ಈಗ ನಾನು ಈ ಬೀಟ್ರೂಟಿಂದೇನು ನೀರು ತೆಗ್ದಿದ್ನಲ್ಲ ರಸನ, ಅದಕ್ಕೆ ನಾನು ಬರೀ ಪ್ಲೇನ್ ವಾಟ್ರ್ ಹಾಕ್ತೀನಿ. ನಾನು ಜಾಸ್ತಿ ಏನು ಮಿಕ್ಸ್ ಮಾಡಲ್ಲ ಅದಕ್ಕೆ. ಸದ್ಯಕ್ಕೆ ನಮಗೆ ಕಲರ್ ಭಾಳ ಏನು ಬೇಕಾಗಲ್ಲ, ಯಾಕೆ ಅಂದರೆ ನನ್ನ ಮಗಳು ಆಡೋದೊಬ್ಬಳೇ, ಅವಳ ಜೊತೆಗೆ ನಾವು ಒಂದು ಸ್ವಲ್ಪ ಆಡ್ತೀವಷ್ಟೇ, ಆಮೇಲೆ ಅವ್ಳ ಫ್ರೆಂಡ್ಸ್ ಒಂದಿಬ್ಬರು. ಹಾಗಾಗಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಕ್ವಾಂಟಿಟಿ ಕಡಿಮೆನೇ ಇದೆ. ನೋಡಿ, ಇದಕ್ಕೆ ಇನ್ನೂ ಬೇಕು ಅಂದರೆ ನೀವು ನೀರನ್ನು ಕಲಿಸ್ಕೋಬೋದು, ಅಷ್ಟಿದೆ ಇದು. ನೀವು ಇದಕ್ಕೆ ಇನ್ನೂ ಕಲಸಿದ್ರೂ ಏನೂ ಕಲರ್ ಚೇಂಜ್ ಆಗಲ್ಲ, ಇದು ಆ ರೀತಿಯಾದಂಥ ಕಲರ್ ಬರುತ್ತೆ. ಇನ್ನು ಇದು ಬಸಳೆ ಸೊಪ್ಪಿನ ಬೀಜ, ಇದನ್ನು ನೀವೇನಿಲ್ಲ, ನಿಮಗೆ ಟೈಮ್ ಇದ್ದರೆ ನೀವು ಪುಡಿ ಮಾಡ್ಕೊಳ್ಳಿ ಒಣಗಿಸ್ಕೊಂಡು. ನಿಮ್ಗೆ ಟೈಮ್ ಇಲ್ಲ ಅಂದರೆ ಪ್ಲೇನ್ ವಾಟ್ರಲ್ಲಿ ಈ ಕೈಯಿಂದನೇ ನೀವು ಇದನ್ನು ರುಬ್ ಈ ಥರ ಸ್ಮ್ಯಾಶ್ ಮಾಡಬೇಕು. ಇಲ್ಲಪ್ಪ ಅಂದರೆ ನೀವು ಮಿಕ್ಸರ್ ಜಾರಲ್ಲಿ ರುಬ್ಕೊಂಡು ಇದನ್ನು ನೀರಿಗೆ ಹಾಕಿದ್ರೆ ಇದು ಕೂಡ ಅಷ್ಟೇ ಪಿಂಕಿಶಲ್ಲಿ ಒಂದು ಕಲರ್ ಬೀಳುತ್ತೆ ಇದು. ಆದರೆ ಇದು ಯಾವುದೂ ಮೈಗೆ ಅಂಟ್ಕೊಳಲ್ಲ ಕಲರ್ಸು. ನೀವು ತೊಳ್ಕೊಂಡ ತಕ್ಷಣ ಸಾಬೂನು ಹಚ್ಕೊಂಡು ತೊಳ್ಕೊಂಡ ತಕ್ಷಣ ಎಲ್ಲ ಹೊರಟೋಗುತ್ತೆ, ಯಾವುದು ಹಾಗೆ ಉಳಿಯಲ್ಲ. ನೋಡಿ, ನಮ್ಮ ಗಾರ್ಡನ್ನಲ್ಲೇ ಎಷ್ಟೊಂದು ಕಲರ್ಸ್ ಇದೆ ಅಂತ ನನಗೂ ಖುಷಿ ಅನಿಸುತ್ತೆ ನಾನು ಗಾರ್ಡನ್ ಮಾಡಿದ್ದಕ್ಕೂ ಒಳ್ಳೆಯದು ಅಂತ. ಯಾಕಂದರೆ ಈ ರೀತಿ ನ್ಯಾಚುರಲ್ಲಾಗಿ ನಾವು ಮನೆಯಲ್ಲೇ ಈ ಈ ಸರಿ ಹೋಳಿ ಹಬ್ಬನ ಆಚರಿಸಿದ್ವಿ. ನನ್ನ ಮಗಳಂತೂ ತುಂಬಾ ಖುಷಿಪಟ್ಟಳು.
ಸಾಕು ನನಗೆ, ನನ್ನ ಮಗಳು ಖುಷಿಯಾಗಿದ್ದಾಳೆ. ನೋಡಿ, ಇದೊಂಥರ ಪರ್ಪಲ್ ಬಂತು. ಇದು ಏನಿದೆಯಲ್ಲ ಇದು ನೋಡಿ ಈ ಕಲರ್ ಬಂತು. ನಾನು ಕೂಡ ಅವಳಿಗೆ ಹ್ಯಾಪಿ ಹೋಳಿ ಅಂತ ಹಚ್ಚಿಬಿಟ್ಟು ಆಟ ಆಡೋಕ್ಕೆ ಬಿಟ್ಟೆ. ಇದೆಲ್ಲ ಗ್ಲಾಸ್ ಜಾರ್ಸ್ ಎಲ್ಲ ನಾನು ತೆಗಿತೀನಿ ಈಗ. ತೆಗೆದುಬಿಟ್ಟು ಒಂದರಲ್ಲಿ ಹಾಕ್ತೀನಿ. ನೋಡಿ, ಇದು ಯೆಲ್ಲೋ ಕಲರ್ ತುಂಬಾ ಇಷ್ಟ ಆಯಿತು ನನಗೆ. ನೀವು ಕಡಲೆ ಹಿಟ್ಟು ಹಾಕೋಕ್ಕಾಗಲ್ಲ ಅಂದರೆ ನೀವು ಕಾರ್ನ್ಫ್ಲೋರ್ ಕೂಡ ಹಾಕ್ಕೋಬೋದು, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಹಿಟ್ಟು ಯಾವುದೂ ಸ್ಕಿನ್ನಿಗೆ ಏನೂ ಎಫೆಕ್ಟ್ ಆಗಲ್ಲ. ನನ್ನ ಮಗಳಿಗೆ ಅಂತ ನಾನು ಕಡಲೆ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ನೀವು ಕಾರ್ನ್ಫ್ಲೋರಲ್ಲಿ ಮಾಡಿ ಇಟ್ಕೋಬೋದು ಇದೆಲ್ಲನೂ. ನಿಮಗೆ ಕೆಲವೊಂದು ವಿಡಿಯೋಸು ನಿಮಗೆ ಡೀಟೇಲಾಗಿ ಬೇಕು ಅಂದರೆ ನೀವು ತಿಳಿಸಿ. ಇಲ್ಲಿ ನೋಡಿ, ನಾನು ಒಂದು ಸ್ವಲ್ಪ ಅರಿಶಿನ ಉಳಿಸಿದ್ದೆ, ಅದನ್ನೇ ನಾನು ನೀರಿಗೆ ಹಾಕ್ತಾಯಿದ್ದೀನಿ. ಈ ರೀತಿ ನೀರಿಗೆ ಹಾಕಿಬಿಟ್ರೆ ಹಳದಿ ಬಣ್ಣ ಆಗುತ್ತೆ, ಮಕ್ಕಳು ಆಟ ಆಡೋಕ್ಕೂ ಕೂಡ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿಯಾಗಿ ಹಳದಿ ಹಳದಿ ಕಲರ್, ಹಳದಿ ಅಲ್ಲ ಇದು ಆರೆಂಜ್ ಕಲರೆಲ್ಲ ಆಯ್ತಿದು ಬಣ್ಣ. ಓಕೆ, ನೋಡಿ ಇದು ಈ ಕಲರಲ್ಲಿ ಬಂತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ನೋಡಿ, ನಿಮಗೆ ಇದು ಚೆನ್ನಾಗಿ ಅನಿಸ್ತು ಅಂತ ಅಂದ್ಕೊತೀನಿ ನಾನು. ನೀವು ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಇದನ್ನು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ನಾನು. ನೋಡಿ, ನಮ್ಮ ಮನೆಯವರು ಕೂಡ ಅವಳ ಜೊತೆಗೆ ಹೋಳಿ ಆಡೋಕ್ಕೆ ಬಂದರು. ಅವ್ರಿಗೂ ಕೂಡ ಮಕ್ಕಳ ಜೊತೆಗೆ ರೀತಿ ಟೈಮ್ ಸ್ಪೆಂಡ್ ಮಾಡಬೇಕು. ಆಮೇಲೆ ಮಕ್ಕಳಿಗೆ ನಾವು ಈ ರೀತಿಯಾಗಿ ಮಾಡಿ ತೋರಿಸಿದ್ರೆ ಅವ್ರಿಗೂ ಕೂಡ ಒಂದು ಖುಷಿ ಇರುತ್ತೆ ಮಕ್ಕಳಿಗೆ. ಪೇರೆಂಟ್ಸ್ ಈಗ ಈ ವ ಅವಳ ವಯಸ್ಸಲ್ಲಿ ಈಗ ನಾವು ಅವಳ ಜೊತೆಗೆ ಆಟ ಆಡಬೇಕು. ಆಮೇಲೆ ದೊಡ್ಡವ್ರಾಗ್ತಾ ಅವರು ಕೂಡ ಅವ್ರದ್ದೇ ಆದಂಥ ಟೈಮ್ ಸ್ಪೆಂಡ್ ಮಾಡ್ತಾರೆ. ನೋಡಿ, ನಾನು ಎಲ್ಲನೂ ಒಂದು ಪ್ಲಾಸ್ಟಿಕ್ ಬುಟ್ಟಿ, ಸ್ಟೀಲ್ ಬುಟ್ಟಿಗೆಲ್ಲ ಹಾಕಿ ಇಟ್ಟಿದ್ದೀನಿ. ಗಾಜಿಂದೆಲ್ಲ ಆಲ್ಮೋಸ್ಟ್ ತೆಗ್ದಿದ್ದೀನಿ ನಾನು, ಒಂದೆರಡು ಮಾತ್ರ ಅದೇ ರೀತಿಯಾಗಿ ಬಿಟ್ಟಿದ್ದೀನಿ. ಈ ರೀತಿ ಫ್ಯಾಮ್ಲಿಯಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಆದಷ್ಟು ಹಬ್ಬಗಳಲ್ಲಿ ಎಲ್ಲದಕ್ಕೂ. ಅವಳಂತೂ ತುಂಬಾ ಖುಷಿಯಾಗಿದ್ಲು. ನಾವು ಆಟ ಆಡ್ತಾ ಇದ್ವಿ. ಆಮೇಲೆ ಅವಳ ಫ್ರೆಂಡ್ಸ್ ಕೂಡ ಮನೆಗೆ ಬಂದರು, ಅವ್ರ ಜೊತೆಗೂ ಅವಳು ಒಂಚೂರು ಆಟ ಆಡಿದ್ಲು. ನಾವು ಕೂಡ ಮಕ್ಕಳ ಜೊತೆಗೆ ಆಟ ಆಡಿದ್ವಿ. ನಾನು ಕೆಳಗಡೆ ಎಲ್ಲೂ ಕಳಿಸಿರ್ಲಿಲ್ಲ. ನಾನು ನ್ಯಾಚುರಲ್ಲಾಗೇ ಬಣ್ಣಗಳನ್ನು ತರಿಸಿದ್ರಿಂದ ಲಿಮಿಟೆಡ್ ಫ್ರೆಂಡ್ಸ್ ಇದ್ದಾರೆ, ಅವಳ ಜೊತೆಗೆ ಅವಳು ಆಟ ಆಡಿದ್ಲು. ನಾನು ತಂದಿರುವಂಥ ಹೊರಗಡೆಯಿಂದ ತಂದಂಥ ಪೌಡ್ರನ್ನ ನಾನು, ಬಣ್ಣದ ಪೌಡ್ರನ್ನ ನಾನು ಯೂಸ್ ಮಾಡಲಿಲ್ಲ. ನಾನು ಎಲ್ಲನೂ ಮನೆಯಲ್ಲೇ ಇರೋದನ್ನು ಯೂಸ್ ಮಾಡಿದ್ವಿ. ನೋಡಿ, ನಮ್ಮ ಮನೆಯವ್ರಿಗೆ ಹಾಕಿದೆ, ಅವರು ವೈಟ್ ಟಿ ಶರ್ಟ್ ಹಾಕ್ಕೊಂಡಿದ್ರು. ಅದು ಯಾವ ಕಲರಾಗಿ ಬಂದಿದೆ ಅಂತ. ಆದರೆ ತೊಳೆದ್ರೆ ಎಲ್ಲನೂ ಕ್ಲೀನಾಗಿ ಹೊರಟೋಗುತ್ತೆ, ಯಾವುದು ಪರ್ಮನೆಂಟಾಗಿ ಉಳಿಯಲ್ಲ ಇದು. ನಾವು ಕೂಡ ಒಂದು ಸ್ವಲ್ಪ ಆಟ ಆಡಿದ್ವಿ. ಆಟ ಆಡೋಷ್ಟರಲ್ಲೇ ಅವಳ ಫ್ರೆಂಡ್ಸ್ ಎಲ್ಲ ಬಂದರು. ಅವಳ ಜೊತೆಗೆ ಅವಳು ಕೂಡ ಆಟ ಆಡಿದ್ಲು. ತುಂಬಾ ಹ್ಯಾಪಿಯಾಗಿ ಹ್ಯಾಪಿ ಹೋಳಿ ಮುಗೀತು ಅಂತ ಅಂದ್ಕೊತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇವರೆಲ್ಲ ಅವಳ ಫ್ರೆಂಡ್ಸು. ಅವ್ರು ಬಂದಮೇಲಂತೂ ಇನ್ನೂ ಖುಷಿ ಆದ್ಲು ಅವಳು. ನೆಕ್ಸ್ಟ್ ಇಯರ್ ನನಗನ್ಸುತ್ತೆ ನಮ್ಮ ಮನೇಲಿ ಆಡಲ್ಲ ಅವಳು, ಹೊರ್ಗಡೆನೇ ಹೋಗ್ತಾಳೆ ಆಟ ಆಡೋಕ್ಕೆ. ನೋಡಿ ಅವ್ರ ಫ್ರೆಂಡ್ಸ್ ಇವರೆಲ್ಲ, ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡಿದ್ರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.